FIR ಕಾಪಿಯಲ್ಲಿ FIR ಕಾಪಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಮೂರನೇ ಪಾರ್ಟಿ ಮುಖಾಂತರ ಬಿಟ್ಟು ದುಡ್ಡು ಕೇಳಿದ್ದಾರೆ, ಕೊಲೆ ಬೆದರಿಕೆ ಹಾಕಿದ್ದಾರೆ, ಕಾರ್ ಅಡ್ಡ ಕಟ್ಟಿ ದೌರ್ಜನ್ಯ ಮಾಡಿದ್ದಾರೆ, ಕೆಟ್ಟ ಕೆಟ್ಟ ಪದಗಳಿಂದ ನಿಂದನೆ ಮಾಡಿದ್ದಾರೆ. ಇಡೀ ಅವ್ರ ಕುಟುಂಬಕ್ಕೆ ಮತ್ತು ಇವ್ರಿಗೆಲ್ಲರಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ವಿಡಿಯೋಗಳನ್ನು ಬಿಡ್ತೀನಿ ಅಂತೇಳ್ಬಿಟ್ಟು ಅವಮಾನ ಮಾಡಿದ್ದಾರೆ ಅನ್ನೋದು ನಮ್ಮ ಕಣ್ಣು ಮುಂದೆ ಇರುವಂಥ FIR ಕಾಪಿಯಲ್ಲಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ನವರು FIR copy ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ಯಾವುದೂ ಬೇಸರ ಇಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ದೂರು ಕೊಟ್ಟಾದಮೇಲೆ ಆ ದೂರನ್ನು ತಗೊಳ್ಬೇಕಾಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸಿನ ಕರ್ತವ್ಯ. ಅದೇ ರೀತಿ ಪೊಲೀಸವರು ಕಂಪ್ಲೇಂಟನ್ನು ತಗೊಂಡು FIR copy ಮಾಡಿದ್ದಾರೆ. ಆದರೆ ಈಗ ಸಂಪೂರ್ಣವಾಗಿ FIR ಕಾಪಿಯಲ್ಲಿ ಇರುವಂಥ ಎಲ್ಲ ವಿಚಾರವನ್ನು ಎಲ್ಲ ಮಾಧ್ಯಮಗಳು ಮಾತಾಡಿದ್ದೀರಲ್ಲ, ಮಾತಾಡಿರುವಂತಹ ವಿಡಿಯೋಗಳು ನೀವು ಯಾಕೆ ಪ್ಲೇ ಮಾಡ್ತಾ ಇಲ್ಲ? ನಮ್ಮ ಮೇಲೆ ಇರುವಂಥ ಆರೋಪಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು, ಆಡಿಯೋಗಳು ಯಾಕೆ ರಿಲೀಸ್ ಮಾಡ್ತಾ ಇಲ್ಲ? ಆಡಿಯೋ ನೀವು ಆಡಿಯೋ ಹಾಕೋದು ಹಾಕಿದ್ರಿ, ಆ ಆಡಿಯೋ ಪಕ್ಕದಲ್ಲಿ ಎಂ ಲೈವ್ ಕನ್ನಡ ಅಂತನೋ ಅಥವಾ ಕೃಷ್ಣಮೂರ್ತಿ ಫೋಟೋ ಅಂತನೋ ಹಾಕಿದಿದ್ರೆ ಇನ್ನೂ ಸೂಪರಾಗಿ ನಮ್ಮ ಚಾನಲ್ಲು ಪ್ಲಸ್ ನಾನು ಹೈಲೈಟ್ ಆಗ್ತಿದ್ದೆ.